ಹಲೋ, ಹಾಯ್, ನಮಸ್ತೆ, welcome to the channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ. ಶುಕ್ರವಾರ ಆಗಿದ್ದರಿಂದ ಪ್ರತಿದಿನ ಎದ್ದೇಳೋ ಟೈಮ್ಗಿಂತನೂ ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ದೇವರಿಗೆಲ್ಲ ದೀಪ ಹಚ್ಚಿ ಶುಕ್ರವಾರದ ಪೂಜೆ ಎಲ್ಲ ಮುಗಿಸ್ಕೊಂಡು ಆಫೀಸಿಗೆ ಹೋದೆ. ಆಫೀಸಿಂದ ಬಂದು ಅರ್ಜೆಂಟ್ ಅರ್ಜೆಂಟಾಗಿ ಹೊರಟು ನನ್ನ ಮಗಳನ್ನು ಕೂಡ ರೆಡಿ ಮಾಡಿ ನಾನು, ನನ್ನತ್ತೆ, ನನ್ನ ನಾದ್ನಿ ಹಾಗೂ ನಮ್ಮನೆ ಮೂರು ಮಕ್ಕಳು ಕಟೀಲಿಗೆ ಹೋದ್ವಿ. ಕಟೀಲು ದುರ್ಗಾ ಪರಮೇಶ್ವರಿ ಅಂದರೆ ಸಾಧಾರಣವಾಗಿ ನಮ್ಮ ದಕ್ಷಿಣ ಕನ್ನಡದವರಿಗೆ ಎಲ್ಲರಿಗೂ ಗೊತ್ತುಂಟು. ಶುಕ್ರವಾರ ಆಗಿದ್ದರಿಂದ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಸೀದಾ ಹೋಗಿ ಹೂವಿನ ಪೂಜೆಯ ರಶೀದಿಯನ್ನು ಮಾಡಿಸಿ ದೇವರ ದರ್ಶನಕ್ಕೆ ಅಂತ ಒಳಗಡೆ ಹೋದ್ವಿ. ಒಳಗಡೆ ವಿಡಿಯೋ ಆಗಲಿ ಫೋಟೋ ತೆಗಿಲಿಕ್ಕೆ ಅವಕಾಶ ಇಲ್ಲ, ಆದರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಕೂಡ ಮಾಡಿದ್ದೇನೆ. ಅಲ್ಲಿಂದ ದೇವಸ್ಥಾನದ ಒಳಗೆ ದೇವರಿಗೆ ಕೈಯೆಲ್ಲ ಮುಗಿದು ಪ್ರಸಾದವನ್ನು ತೆಗೆದುಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ನೋಡುವಾಗ ನಾವು ಒಳಗೆ ಹೋಗುವುದಕ್ಕೆ ಹೋಗುವಾಗ ಇದ್ದ ಜನಕ್ಕಿಂತಲೂ ಸ್ವಲ್ಪ ಜಾಸ್ತಿಯೇ ಜನ ಸೇರಿದ್ರು. ನಾವು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿಂದ ಸೀದಾ ಬಂದದ್ದು ಊಟ ಮಾಡಲಿಕ್ಕೆ ಅಂತ. ನೀವು ನೋಡಿ, ಯಾವುದೇ ದೇವಸ್ಥಾನದ ಊಟ ಆಗಲಿ ಎಷ್ಟು ರುಚಿಯಾಗಿರ್ತದೆ ಅಲ್ವಾ? ಅವರು ಊಟ ಬಡಿಸುವಾಗ ನಮಗೆ ಇಷ್ಟು ಸಾಲ್ತದ ಅಂತ ಅನ್ನಿಸ್ಲಿಕ್ಕೆ ಶುರುವಾಗ್ತದೆ. ಆದರೆ ಊಟ ಮಾಡುವಾಗ ಅಷ್ಟು ಅನ್ನವೇ ನಮಗೆ ಹೆಚ್ಚಿಗೆ ಕಾಣಿಸ್ತದೆ, ಅಷ್ಟು ಹೊಟ್ಟೆ ತುಂಬಿ ಹೋಗ್ತದೆ. ಹಾಗೆ ಅಲ್ಲಿಯ ಊಟ ಒಂದು ಎಷ್ಟು ರುಚಿಯಲ್ಲ. ದೇವಸ್ಥಾನದಲ್ಲಿ ನಮಗೆ ಊಟ ಮಾಡಲಿಕ್ಕೆ ಕೂಡ ಯೋಗ ಬೇಕು, ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು ಅಲ್ವಾ? ಹಾ, ಇವತ್ತು ಕೂಡ ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತುಂಟಾ ಪ್ರಸಾದ. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬರುವಾಗನೇ ನನ್ನ ಮಗಳ ರಾಗ ಶುರುವಾಗಿತ್ತು, ಎಲಿಫೆಂಟ್ ನೋಡಲಿಕ್ಕೆ ಹೋಗ್ಲಿಕ್ಕಿಲ್ವಾ ಅಮ್ಮ, ಎಲಿಫೆಂಟ್ ನೋಡಲಿಕ್ಕೆ ಹೋಗ್ಲಿಕ್ಕಿಲ್ವಾ ಅಂತೇಳಿ. ಅಲ್ಲಿಂದ ನಾವು ಸೀದಾ ಬಂದದ್ದು ಎಲಿಫೆಂಟ್ ನೋಡಲಿಕ್ಕೆ. ದೂರದಿಂದ ನೋಡುವಾಗ ಎಲಿಫೆಂಟ್ನಷ್ಟೇ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದ್ಲು ನನ್ನ ಮಗಳು. ಅಮ್ಮ ಹಣ ಕೊಡಿ, ನಾನು ಹೋಗಿ ಎಲಿಫೆಂಟ್ಗೆ ಕೊಟ್ಟು ಬರ್ತೇನೆ ಅಂತ ಕೂಡ ಹೇಳ್ತಾ ಇದ್ಲು. ಹಾಗಾಗಿ ನಾನು ನನ್ನ ನಾದ್ನಿಯ ಒಟ್ಟಿಗೆ ಕಳಿಸಿದೆ ನನ್ನ ಮಗಳನ್ನು, ಹಣ ಕೊಟ್ಟು ಬನ್ನಿ ಅಂತ. ಆದರೆ ಯಾಕೆ ಅಂತ ಗೊತ್ತಿಲ್ಲ, ನನ್ನ ಮಗಳು ಎಲಿಫೆಂಟ್ನ ಹತ್ತಿರ ಹೋಗಲಿಕ್ಕೆ ಕೂಡ ಭಯ ಪಡ್ತಾ ಇದ್ಲು. ಇನ್ನು ಹಣ ಕೊಡುವುದೆಲ್ಲಿ? ಹಾಗಾಗಿ ನನ್ನ ನಾದ್ನಿ ಅವಳ ಕೈಯನ್ನು ಹಿಡಿದುಕೊಂಡು ಹಣವನ್ನು ಕೊಡಿಸ್ತಾ ಇದ್ದಾರೆ. ಆದರೂ ಕೂಡ ಅವಳಿಗೆ ಭಯ ಆಗಿ ಒಮ್ಮೆಲೆ ಚೀರಿದ್ಲು ಹಣ ಕೊಡುವಾಗ. ನೀವು ನೋಡ್ತಾ ಇರ್ಬೋದು ಅವಳು ಎಷ್ಟು ಭಯಪಟ್ಟು ಹಿಂದೆ ಹಿಂದೆ ಬರ್ತಾ ಇದ್ದಾಳೆ ಅಂತ. ಅಲ್ಲಿ ನಾವು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದು ಅಲ್ಲಿಂದ ಸೀದಾ ಹೊರಟ್ವಿ. ಅಲ್ಲಿಂದ ಬರುವಾಗ ಇಲ್ಲಿ ನೋಡಿ, ದೇವಸ್ಥಾನದ ಸುತ್ತಮುತ್ತ ಎಷ್ಟು ಚಂದ ಉಂಟಲ್ಲ. ಮಳೆ ಈಗ ತಾನೇ ಶುರುವಾಗಿದ್ರಿಂದ ನೀರು ಸ್ವಲ್ಪ ಕಡಿಮೆ ಉಂಟು. ಒಳ್ಳೆ ಮಳೆ ಶುರುವಾದ ನಂತರ ಬಂದು ನೋಡಬೇಕು, ಆಹಾ ಎಷ್ಟು ಚಂದ ಗೊತ್ತುಂಟ, ನೋಡಲಿಕ್ಕೆ ಅಷ್ಟು ಖುಷಿಯಾಗ್ತದೆ. ಅಲ್ಲಿಂದ ಬರುವಾಗ ನನ್ನ ಮಗಳ ಹಠ, ನೀರಿನಲ್ಲಿ ಆಟ ಆಡುವ ನೀರಿನಲ್ಲಿ ಆಟ ಆಡುವ ಅಂತ. ನನ್ನ ನಾದ್ನಿದ್ದಾರಲ್ಲ, ಅವಳಿಗೆ ಬೇಕಾದಾಗೆ ಇದ್ದಾರೆ, ಅವಳು ಹೇಳಿದಾಗೆ ಕೇಳ್ತಾರೆ. ಹಾಗಾಗಿ ಮಕ್ಕಳನ್ನೆಲ್ಲ ಕರೆದುಕೊಂಡು ಹೋಗಿ ನೀರಿನಲ್ಲಿ ಆಟ ಆಡಿಸ್ತಾ ಇದ್ದಾರೆ. ಈಗ ಸ್ವಲ್ಪ ನೀರು ಕಡಿಮೆ ಇರುವುದರಿಂದ ಮಕ್ಕಳಿಗೆ ಆಟ ಆಡಲಿಕ್ಕೆ ಆಯಿತು. ಈ ಮಳೆಗಾಲದಲ್ಲಿ ಬಂದರೆ ಆಟ ಆಡುವುದಿರಲಿ, ಕೆಳಗೆ ಇಳಿಲಿಕ್ಕೆ ಕೂಡ ಭಯ ಆಗ್ತದೆ. ಹಾಗೆಯೇ ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳನ್ನು ಕರೆದುಕೊಂಡು ಅನ್ನಪ್ರಾಶನಕ್ಕೆ ಕಾಯ್ತಾ ಇದ್ದಾರೆ. ನಾನು ಕೂಡ ನನ್ನ ಮಗಳು ಚಿಕ್ಕವಳಿದ್ದಾಗ ಮೂರುವರೆ ತಿಂಗಳಿನಲ್ಲಿ ಬಂದು ಅನ್ನಪ್ರಾಶನವನ್ನು ಮಾಡಿಸಿದ್ದೇನೆ. ಇಲ್ಲಿ ಅನ್ನಪ್ರಾಶನ ಮಾಡಿಸಿದ ನಂತರವೇ ನಾವು ಮಕ್ಕಳಿಗೆ ಊಟ ಕೊಡಲಿಕ್ಕೆ ಶುರು ಮಾಡುವುದು.
ಕಟೀಲಿಗೆ ಬಂದ ನಂತರ ಕಟೀಲಿನಿಂದ ಬಳೆ ಕೊಂಡೋಗುವುದು ಒಂದು ರೂಢಿಯಾಗಿದೆ. ಹಾಗಾಗಿ ನಾವು ಕೂಡ ಸ್ವಲ್ಪ ಬಳೆಯನ್ನೆಲ್ಲ ತೆಗೆದುಕೊಂಡು ಮಕ್ಕಳಿಗೆ ಬೇಕಾದ ಟಾಯ್ಸನ್ನೆಲ್ಲ ತೆಗೆದುಕೊಟ್ಟು ಅಲ್ಲಿಂದ ಹೊರಟಿದ್ದು ಸೀದಾ ನಮ್ಮ ಮನೆಗೆ. ಇದಿಷ್ಟು ಇವತ್ತಿನ ಕಟೀಲಿನ ವಿಡಿಯೋ ಆಗಿತ್ತು. ಸರಿ, ಹಾಗಾದರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸುವ ಅಲ್ಲ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.